ಇದೆಲ್ಲ ಎಂಕಲ್ ಆವಡ ಆಯ್ನ
ಟಾಯ್ಲೆಟ್ the pit ಒಂಜಿ ಐನಾರು ತಿಂಗಳು ಸರ್ ಒಂದು ಮಲ್ಪೊಲಿ ಒಂದು ಎಲ್ಲ ದಿನೋಲ ಮಲ್ಪೊಡು.
ಮತ್ತೆ ನೀರ್ದ ಪ್ರಾಬ್ಲಮ್ ಎತ್ತುಂದು.
ನೀರ್ದ ಹತ್ತು ಸರ್, ನೀರ್ದ ಒಂದು ಟಾಯ್ಲೆಟ್ ತಾನೆ ಬರ್ಪಿನಿ, ಮಲ ಮೂತ್ರನೇ ಬರ್ಪಿನಿ.
ಅಂದ್.
ಪನ್ಪಿನ ನಮ್ಮ ದಿನೋಲ ದೆತ್ತು.
ನಿಖಲ್ನ ಪನ್ಪಿನ ಇತ್ತೆ ನಿಖಲ್ ಮೊರನ್ಲ ಕಿಶೋರನ್ನೇ ಬಂತೇವೆ, ನಿಖಲ್ ಬಂದ್ಪರೆ ನಿಖಲ್ನ ಕರೆಕ್ಟ್ ಉಂಟು ಬಂತೇವೆ. ಅವು ಆಫೀಸರ್ ನಕಲು ಸುಂಡ ಗೊತ್ತಪ್ಪ ನಕಲಿ ದ್ರವ ತ್ಯಾಜ್ಯನ ಹೂ ಒಂದು ಅಯ್ಯೋ ಇಂಚಿದ ಪೈಪ್ ಬರೋಡು.
ನಾಲು.
ವಾಶದ ನೀರು ಇರಾಗ ರಡ್ಡು ಇಂಚಿದ ಪೈಪ್ ಬರ್ಪುಂಡು, ಒಂದು ಇಂಚಿದ ನೀರೆಲ್ಲ ಬರ್ಪುಂಡು.
ಒಂದು ನಾಲ್ಕು ಇಂಚ್, ಆರು ಇಂಚ್.
ಒಂದು ಆರು ಇಂಚ್ ಪೈಪು, ನಾಲ್ಕು ಇಂಚ್ ಪೈಪು.
ಚೆಕ್ ಮಾಡಿದ್ದೀನಿ ಸರ್ ಪ್ರತಿಯೊಂದು.
ಎಲ್ಲ ಚೆಕ್ ಮಾಡಿದ್ದಾರೆ ಸರ್. ಮುಖ್ಯಾಧಿಕಾರಿಯವರು ಎಲ್ಲ ಅವರ ತಂಡವನ್ನು ಕೊಂಡೋಗಿ ಎಲ್ಲ ಚೆಕ್ ಮಾಡಿದ್ದಾರೆ. ಎಲ್ಲ ಅನಧಿಕೃತ ಕನೆಕ್ಷನ್ ಇರುವುದು. ಮತ್ತೆ ಆ- ಎಷ್ಟು ಅಂದ್ರೆ ತಾವು ನೋಡಿದ್ರೆ ಗೊತ್ತಾಗ ಆರು ಫೀಟ್ ಇದು ಎಷ್ಟು ಡೀಪ್ ಇದೆ ಅಂದ್ರೆ ಏಳು ಫೀಟ್ ದೂರ ಇದೆ.
ಟೆನ್ ಫೀಟ್ ವರೆಗೂ ಇದೆ.
ಅದರ ಅಡಿಯಲ್ಲಿ ಕೊಟ್ಟಿದ್ದಾರೆ. ಪಂಚಾಯತಿಗೆ ಗಮನಕ್ಕಿಲ್ಲ.
ಸರ್ ರಿಲೀಸ್
ಕಂಪ್ಲೀಷನ್ ಕೊಡಬಾರ್ದು, ಕ್ಲಿಯರ್ ಮಾಡಿ ಕೊಡ್ಬೇಕು. ಕೆಲವರು ಏನು ಎಸ್ ಟಿ ಬಿ ಮಾಡ್ತಾರೆ, ನಮಗೆ ಲೈಸೆನ್ಸ್ಗಾಗಿ ಮಾಡ್ತಾರೆ.
ಕನೆಕ್ಷನ್ ಕೊಡುದಿಲ್ಲ, ಕನೆಕ್ಷನ್ ಕೊಡುದಿಲ್ಲ ಅದಕ್ಕೆ.
ಗ್ರಾಮ ಪಂಚಾಯತ್ ಇರುವಾಗ ಸರ್ ಹೇಗೆಂದ್ರೆ ಒಂದು ಡೋರ್ ನಂಬರ್ ಕೊಡಬೇಕಾದ್ರೆ ಅದು ಕಾಂಪೋಸ್ಟ್ ಪೈಪ್ ಅಂತ ಅಳವಡಿಕೆ ಮಾಡಲಿಕ್ಕಿತ್ತು. ಅಲ್ಲಿವರೆಗೆ ಕಾನೂನು ಇತ್ತು.
ಮೇನ್ ಫ್ಲಾಟ್ ಬೋರ್ಡಿಂಗ್ ಲಾಡ್ಜಿಂಗ್ ಅಂತದಕ್ಕೆ ಭಾರಿ ಗಮನ, ಕಮರ್ಷಿಯಲ್.
ಗ್ರಾಮ ಪಂಚಾಯತ್ ಇರುವಾಗ.
ಮತ್ತೆ ಮನೆಗಳಿಗೆಲ್ಲ ಅಷ್ಟು ತಾಪತ್ರ ಇಲ್ಲ, ಅವ್ರು ಲೀಕೇಜ್ ಮಾಡ್ತಾರೆ. ಅವ್ರಿಗೆ ಗೊತ್ತುಂಟು. ನಾನು ಯಾರ್ದೋ ಒಂದು ಟೀಮ್ ಮಾಡಿದ್ದೇವೆ, ಅವರೇ ಜವಾಬ್ದಾರಿ.
ಹೌದು, ಅವರೇ ಸರ್, ಅವರಿಗೆ ಎಲ್ಲ ಗೊತ್ತುಂಟು. ಅವರು ಇದನ್ನು
ಅಂದ್ರೆ ಬೇರೆ ಯಾರಾದ್ರೂ ಬಿಟ್ಟರು ಇವರೇ ಜವಾಬ್ದಾರಿ. ನಿಮ್ ಇವರದೇ ಕ್ಲೋಸ್ ಮಾಡುದು.
ಸರ್, ನಮ್ಗೆ ಒಂದೇ ಹೇಳುದು, ನಮ್ಗೆ ನೀವು ಎಂತಾದ್ರೂ ಮಾಡಿ, ನಮ್ಗೆ ಬಂದು ಒಂದು ಮಾಡಿ.
ನಾವು ಹೋಗುದಲ್ಲ. ಯಾರಾದ್ರೂ ಬಿಡದಾಗಿ ಇವರ ಜವಾಬ್ದಾರಿ.
ಇವರು ಆಕ್ಷನ್ ತಗೊಳ್ಳುವಾಗ ನೀವು ಸ್ಟಾಪ್ ಮಾಡಿದ್ರೆ ನಮ್ಗೆ ಬಂದೇ ಮಾಡಿ, ಇಲ್ಲದಿದ್ರೆ ನಾವು ಮಾಡ್ತೇವೆ, ನಾವು ಹೋರಾಟ ಮಾಡುದೇ.
ಈಗ ಬಂದ್ ಮಾಡಿದ್ರು,
ನಮ್ಗೆ ಆಪ್ಷನ್ ಇಲ್ಲ ಸರ್, ನಮ್ಗೆ ಬದುಕು.
ನೀವು ಬಂದ್ ಮಾ- ನಮಗೆ ಡೇಟ್ ಕೊಡಿ, ಯಾವಾಗ ಬಂದ್ ಮಾಡ್ತೀರಾ ಅಷ್ಟೇ.
ಡೇಟ್ ಬೇಡ, ಡೇಟ್ ಬೇಡ ಸರ್, ಡೇಟ್ ಇಲ್ಲ.
ಇಲ್ಲ.
ಡೇಟ್ ಕೊಟ್ಟು ಕೊಟ್ಟು ಸಾಕಾಯ್ತು. ಹದಿಮೂರು ವರ್ಷ ನಾವು ಸಣ್ಣದಿರುವಾಗ ಮಾಡಿ. ನಮ್ಗೆ ಈಗ ಬಂದೇ ಮಾಡಿ. ಕಿನ್ನಿಗೋಳಿಯಲ್ಲಿ ಇದು ಬೇಡ, ಇಂಥದ್ದು ಬೇಡವೇ ಬೇಡ.
ಬೀಳುವುದೇ ಇಲ್ಲ ಇನ್ನು.
ಕಿನ್ನಿಗೋಳಿ ನಮ್ಗೆ ಸ್ವಚ್ಛ ಕಿನ್ನಿಗೋಳಿ ಬಂದ್ ಮಾಡಿ.
ಈ ನೀರು ಕುಡಿ ನೀರು ಬೇಡ ಯಾವ್ದು ಸಹ.
ಟೈಮ್ ಬೇಡ, ಟೈಮ್
ಬಂದು ನೋಡಿದ್ರೆ ಗೊತ್ತಾ ಸರ್?
ಇವರು ಆಕ್ಷನ್ ತಗೊಳ್ಳಿಕ್ಕೆ ಇರುವಾಗ ಹೀಗೆ ಇನ್ನು ಯಾರು
ಇನ್ನು ಮೀಟಿಂಗ್ ಮೀಟಿಂಗ್ ಏನು ಸಹ ಬರುದಿಲ್ಲ ನಾವು. ನಾವು ಇದ್ರಲ್ಲಿ ಬಕೆಟ್ ಇಂದ ಇದು ಹಿಡಿದು ಪಂಚಾಯತ್ ಅಲ್ಲಿ ಜಗಲೆಯಲ್ಲಿ ಕುತ್ಕೊಳ್ತೇವೆ, ಹೆಂಡತಿ ಮಕ್ಕಳನ್ನು ಹಿಡಿದುಕೊಂಡು.
ನಾವೆಂತ ಹೇಳುದು ಗೊತ್ತಾ ಸರ್, ಈಗ ರಡ್ಡು ಪ- ಗ್ರಾಮದ ಕುಲವಾಡು, ಬಿಲ್ಡಿಂಗ್ ದಕಲವಾಡು, ನಾವು ತಪ್ಪು ಮಂತಿತ್ತು. ನಾವು ಕಾಸ್ತಾಯ ಯಾವಡು, ಬಡವೆ ಯಾವಡು, ಕಾನೂನು ಪ್ರಕಾರ ಆಗ್ಲಿ ಬುಡ್ರೆ ಬಲ್ಲಿ ಬಕ ಬಿಡು ಬಕಾಕ್ಲೆ ನಮ್ಮ ಸಾಫ್ಟ್ ಪೋಯರ ಬಲ್ಲಿ.
ಸುಪ್ರೀಂ ಕೋರ್ಟ್ ತಲೆ ಕೊಡು ಸರ್, ನೀರು ಕೈಗೆ ಬುಡ್ರೆ ಇಜ್ಜಿ.
ಐದು ಬಕದುಲೆ ನಮ್ಮ ಇಂಚಿನ ಪೋಂಡ ದುಂಬು ಪೋಂಡ.
ಇದು ಎಂಕುಲು
ಟಾರ್ಗೆಟ್
ಸರ್, ತುಲೆ ಸರ್, ಎಂಕುಲು ಒಂಜಿ ಬಂದು
ಸರ್, ಪುರುಷೋತ್ತಮಣ್ಣ, ಬಿಲ್ಡಿಂಗ್ ಮಾತಾಡಲ್ಲ ಎಂಕುಲು ಎಂದೆ ಯಾವ ಸುರುಕೆ ಬಂಡೆ ಇದು ನಮ್ಮ ಹೋರಾಟ ಏನು ಗೊತ್ತುಂಟು? ನಿಖಲ ಮಿತ್ತ ದ್ವೇಷದಲ್ಲ, ಏರ್ನ ಮಿತ್ತ.
ನಾವು ಬದುಕುದು ಆ ಜಾಗದಲ್ಲಿ. ನಮ್ಗೆ ಬಂದ್ ಮಾಡಿ ಕೊಡಿ, ಕಾಲಿಗಡ್ಡೆ ಬೀಳ್ತೇವೆ ಅಷ್ಟೇ.
ನಾವು ನಾವು ಇನ್ನು ಮೀಟಿಂಗ್ ಮೀಟಿಂಗ್ ಏನ್ ಬೇಡ ಸರ್, ಮೀಟಿಂಗ್ ಬೇಡ ಇನ್ನು.
ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತಾವು ತಮ್ಮ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಿದೆ. ಎಲ್ಲರನ್ನು ಸ- ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ನಿರ್ಣಯಕ್ಕೆ ಬಂದಿದೆ. ಆ ನಿರ್ಣಯವನ್ನೇ ಪಾಲ ಅನುಷ್ಠಾನ ಮಾಡಲಿಲ್ಲ, ಪಾಲನೆ ಮಾಡುದಿಲ್ಲ ಯಾರು. ಪುನಃ ಹಾಗಾದ್ರೆ ಮೀಟಿಂಗ್ ಮೀಟಿಂಗ್ ಅಂದ್ರೆ ಸರ್
ಮೀಟಿಂಗ್ ಬೇಡ. ನೀವು.
ಮಾಡಬೇಕು ಬಸ್ ಅಷ್ಟೇ.
ಇದು ಮತ್ತು ಡಿಲೇ ಆದ್ರೆ ಉಂಟು ಉಂಡತೆ ಸರ್. ನಮಕ್ ಪಂಚಾಯತ್ ನಮ್ಮ ಪನ್ಪಿನಾನೆ, ಬಟ್ I T indirect ಅದು ಇರ್ತುಲೆ ಪಬ್ಲಿಕ್ ಇರ್ನಲ್ಲ ಪುದರ್ ಹಾಳೆ ಆಪಿನ ಪಂಡ ಜನಕುಲು ಇತ್ತದ ಅದುಲೆ ಸೋಷಿಯಲ್ ಮೀಡಿಯಾ ಪನ್ಪಿನೆಟ್ ದಾಯಿ ಬಂದ್ ಮಂಜೇರಿಗೆ ಅಂಚೆಂಜೆ ಪನ್ನಾಗ ಅವ್ರು ಹೇಳ್ದು ಎಂಕು ಲಾಸ್ಟ್ ಟೈಮ್.
ಮಾಡ್ತೇವೆ ಎಂದು ನೀವು ಒಂದು meeting ಮಾಡಿ ಪಟ್ಟಣ ಮಂದಿಗೆ ಬರೆದು ಕೊಟ್ಟಿದ್ದೀರಿ. ನಮ್ಮದು ಅದು ಕಾಪಿ ಇದೆ. ಅದನ್ನು ಹೋಗಿ ಅಥವಾ ರಾಜಕೀಯ ಕೊಳಕಿನ ರಾಜಕೀಯ ಮಾಡೋದು ಬೇಡ. ನಾವು ಏನ್ ಹೇಳುದು?
ಬಟ್ ಎಂಗ್ಲೆಂಡ್ ನಿಜ ನಿಕುಲೆ ಕಾನೂನು ತೂಪಿನ ಎಂಕ್ಲೆ ಲಾಸ್ ಆತಿಜೆ.
ಇಲ್ಲ.
ಬೇರೆ ವಾಪಸ್ ಕಂತು
ವ್ಯವಸ್ಥೆ ಮಲ್ಪಬೇಕು, ಅದನ್ನ ವ್ಯವಸ್ಥೆ ಮಲ್ಪಬೇಕು.
ಮಕ್ಕಳು ಇಲ್ಲು ಬುಡ್ದು ಪೋತೆ ತೂತು ಬಲೆ ಮೂಲ್ ಮೂಲ್ ತೂತು ಬಲೆ.
ಜೀವ ಪೋಯಿ ನೀನು ವಾಪಸ್
ಆಯ್ನಾತ್ ಫಾಸ್ಟ್ ಎಂಕುಲು ಒಂದು ಐನತೆ ಏನಂತೆ ಫಾಲೋ ಅಪ್ ಮಲ್ದ ಐನಾತ್ ಬೇಗ ಏನ್ ಮನ್ಪ ಇದ್ದು ಬೊಕ್ಕ ಬಡಂಡ ನಿಕುಲು ನಿಕುಲು ಅಡಿಗೆ ಬತ್ತಿ ಎಂಕುಲು ಕೊನಪ್ಪ ಇತ್ತೆ ನಿಕುಲು ನಿಕುಲ ಫುಲ್ ಐಬಿಟಿಗೆ
ಜೋಕುಲು ಬುಂಜೋಕುಲು ಬುಡ್ದೆ ಬಾಲ್ ಕಾಂಕ್ರೀಟ್ ಪಾಡ್ದು ಬಿಟ್ಪ, ಕಾಂಕ್ರೀಟ್ ಪಾಡ್ದು ಬಿಟ್ಪ. ಎಂಕುಲು ಜೋಕುಲ ಬುಡದೆ ಪೂರ ಜೈಲಿಗೆ ಪಾಡ್ಲೆ.
ಮಲೇರಿಯಾ ಗಿಲೇರಿಯಾ ಹೌದು.
ಬೈದನ್ ಬೈದನ್.
ಈ ಒಂಜಿ ಟೈಮ್ ಇತ್ತನ ಒಂಜಿ ರಡ್ಡು ನಿಮಿಷ ಅಲ್ಲಿ ಬತ್ತು ತೂಲೆ.
ಗೊತ್ತಾಗ್ಬಿಡತ್ತೆ ಅನ್ನ ಮೂಲೆ ಗೊತ್ತಾಗ್ಬಿಡತ್ತೆ.
ಮೂಲ ದಾಲೇಜಿ ಮೂಲ.
ಕಪ್ಪು ಕಪ್ಪು ನೀರು ಅವ್ಲಿಯೇ ಕಪ್ಪು.
ಅವು ಹೇಳತ್ತೆ ದೇವಸ್ಥಾನ.
ವಿನೋದ್ ಬಳ್ಳೂರು, ದಿವಾಕರ್ ಕಟ್ಕೇರ, ಶರತ್ ರವಿ.